ಪಹಲ್ಗಾಮ್ನ ಬೈರಸೇನಲ್ಲಿ ನಡೆದ ಉಗ್ರರ ದಾಳಿ. ಈ ದಾಳಿ ನಡೆದು ಹೆಚ್ಚು ಕಡಿಮೆ ಎಂಟು ದಿನಗಳು ಕಳೆದಿವೆ, ಒಂದು ವಾರದ ಮೇಲಾಗಿದೆ. ಇನ್ನೂ ಕೂಡ ಕಾಶ್ಮೀರದಲ್ಲೇ ಇದ್ದಾರೆ ದಾಳಿ ನಡೆಸಿದ ಉಗ್ರ ಸಂತಾನ. ಇನ್ನೂ ಕೂಡ ಕಾಶ್ಮೀರದಲ್ಲೇ ಇದೆ ದಾಳಿ ನಡೆಸಿದ ಉಗ್ರ ಸಂತಾನ. ಎನ್ಐಎ ನಡೆಸ್ತಾ ಇರುವ ತನಿಖೆಯಲ್ಲಿ ಈ ಮಾಹಿತಿ ಬಹಿರಂಗ ಆಗಿದೆ. ಇನ್ನು ಕೂಡ ಕಾಶ್ಮೀರದಲ್ಲಿಯೇ ಆ ನಾಲ್ವರು ನರ ರಾಕ್ಷಸರು ಅಡಗಿ ಕುಳಿತಿದ್ದಾರೆ. ಜಂಟಿ ಕಾರ್ಯಾಚರಣೆಯ ಮುಖಾಂತರ ಈಗ ಉಗ್ರರ ಪತ್ತೆಗೆ ಪ್ಲಾನ್ ಮಾಡಲಾಗ್ತಾ ಇದೆ. ಅಲ್ಟ್ರಾ ಸೆಕ್ಯೂರಿಟಿ ಸಿಸ್ಟಮ್ ಅನ್ನ ಬಳಕೆ ಮಾಡ್ತಾ ಇದ್ದಾರಂತೆ ಆ ಉಗ್ರರು. ಹೈಲಿ ಟೆಕ್ನಾಲಜಿ ಬಳಸ್ತಾ ಇದ್ದಾರೆ. ಇದರಿಂದ ಅವರ ಪತ್ತೆ ಕಾರ್ಯಾಚರಣೆಯಲ್ಲಿ ಸವಾಲುಗಳು ಎದುರಾಗ್ತಾ ಇದೆ. ಸದ್ಯದಲ್ಲೇ ಉಗ್ರರ ಹೆಡೆಮುರಿ ಕಟ್ಟೋಕೆ ಸೇನೆ ಶಪಥವನ್ನ ಮಾಡಿದೆ. ಉಗ್ರರ ಅಟ್ಟಹಾಸ ಏನಿತ್ತು, ಪಹಲ್ಗಾಮ್ನಲ್ಲಿ ನರಮೇಧವನ್ನ ನಡೆಸಿದ್ರಲ್ಲ, ಅವತ್ತಿನಿಂದಲೂ ಕೂಡ ಅವರುಗಳಿಗೆ ಹುಡುಕಾಟ ನಡೀತಾ ಇತ್ತು. ಬಟ್ ಇನ್ನೊಂದು ನಾಲ್ಕು ಜನ ಗಡಿ ಬಿಟ್ಟು ಹೋಗಿಲ್ಲ, ಹೋಗಕ್ಕಾಗಿಲ್ಲ ಅವ್ರ ಕೈಲಿ, ಅಲ್ಲೇ ಇದ್ದಾರೆ. ಆ ಸೈತಾನ್ ಅನ್ನುವ ಸಂತಾನಗಳಿದಾವಲ್ಲ, ಅಲ್ಲೇ ಇದಾವಂತೆ. ಬಟ್ ಅವ್ರನ್ನ ಕಂಡು ಹಿಡಿಯೋಕೆ ಸವಾಲುಗಳು ಎದುರಾಗ್ತದೆ. ಕಾರಣ ಅವ್ರು ಬಳಸ್ತಾ ಇರುವಂತಹ ಟೆಕ್ನಾಲಜಿಗಳು, ಅಪ್ಡೇಟೆಡ್ ಟೆಕ್ನಾಲಜಿಗೆ ಮುಂದಾಗ್ತಾ ಇದ್ದಾರೆ. ಇದು ಅಡ್ವಾನ್ಸ್ ಟೆಕ್ನಾಲಜಿ ಅನ್ನುವಂಥದ್ದು ಸ್ವಲ್ಪ ಸವಾಲಾಗಿ ಪರಿಣಮಿಸ್ತದೆ. ಬಟ್ ಬಿಡಲ್ಲ, ಸೇನೆ ಕೂಡ ಅವರ ಹೆಡೆಮುರುವ ಕಟ್ಟುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ. ಸದ್ಯದ್ರಲ್ಲೇ ಹೆಡೆಮುರಿಯನ್ನ ಕಟ್ತೀವಿ ಅಂತ ಕೂಡ ಸೇನೆ ಶಪಥವನ್ನ ಮಾಡಿ ನಿಂತಿದೆ. ಪಹಲ್ಗಾಮ್ನ ಬೈರಸೇನಲ್ಲಿ ನಡೆದ ಉಗ್ರರ ದಾಳಿ ಏನಿದೆ, ಹತ್ತತ್ರ ಎಂಟು ದಿನ ಆದ್ರೂ ಕೂಡ ಆ ಒಂದು ನಾಲ್ವರು. ಆಮೇಲೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಆ ಕಾಡು ಪ್ರದೇಶದಲ್ಲಿ ಎಲ್ಲ ಅಡಕ್ ಕೂತಿದ್ದಾರೆ, ಏನ್ ಟೆಕ್ನಾಲಜಿ ಬಳಸ್ತಾ ಇದ್ದಾರೆ, ಹೇಗ್ ಸರ್ವೈವ್ ಆಗ್ತಾ ಇದ್ದಾರೆ, ನಮ್ಮ ಮೂವ್ಮೆಂಟ್ಸ್ ಅವ್ರು ಹೆಂಗ್ ಕಂಡಿಡ್ಕೊಳ್ತಾ ಇದ್ದಾರೆ, ಇದು ಸೇನೆಗೆ ಸ್ವಲ್ಪ ಸವಾಲಾಗಿ ಪರಿಣಮಿಸ್ತಾ ಇದೆ. ಆಮೇಲೆ ಇನ್ನೊಂದು ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರೋದು, ಎಂಟು ಹತ್ತತ್ರ ಎಂಟು ದಿನ ಆಯ್ತಲ್ವಾ, ಎಂಟು ದಿನದಿಂದಲೂ ಅವ್ರು ಅಡಗಿ ಕೂತಿದ್ದಾರೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ಯಾರು? ಅವ್ರು ಟೆಕ್ನಾಲಜಿನೇ ಬಳಸ್ತಾ ಇರ್ಬೋದು, ಬಟ್ ಹೊಟ್ಟೆಗಿಟ್ಟು ಬೇಕಲ್ಲ ತಿನ್ನಕ್ಕೇನಾದ್ರು, ಹೆಂಗ್ ಸರ್ವೈವ್ ಆಗ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಪ್ರಶ್ನೆ ಆಗತ್ತೆ. ಅವ್ರೇನೇ ಟೆಕ್ನಾಲಜಿ ಬಳಸ್ಕೊಂಡು ಅಲ್ಲಿ ಕಳ್ಳಾಟಗಳು ಆಡ್ತಾ ಇರ್ಬೋದು, ಸೇನೆಗೆ ಚಳ್ಳೆ ಹಣ್ಣು ತಿನ್ನಿಸೋ ಪ್ರಯತ್ನಗಳಾಗ್ತಾ ಇರ್ಬೋದು, ಬಟ್ ಸೇನೆ ಹೆಡೆಮುರಿ ಕಟ್ಟುತ್ತೆ, ಎಲ್ಲವೂ ಸರಿ. ಬಟ್ ಇಲ್ಲಿ ತನಕ ಹೆಂಗ್ ಸರ್ವೈವ್ ಆಗೋಕ್ ಸಾಧ್ಯ? ಒಂದಲ್ಲ ಎರಡಲ್ಲ ಎಂಟು ದಿನ ಊಟದ ವ್ಯವಸ್ಥೆ ಏನಾದ್ರು ಆಗಬೇಕಲ್ಲ, ಉಳ್ಕೊ ಏನಾದ್ರೂ ಒಂದು ವ್ಯವಸ್ಥೆಗಳು ಬೇಕಲ್ಲ, ಹೆಂಗೆ ಕಣ್ ತಪ್ಪಿಸ್ತಾ ಇದ್ದಾರೆ, ಇವೆಲ್ಲವೂ ಪ್ರಶ್ನೆ ಆಗುತ್ತೆ. ಎನ್ ಐ ಎ ನಡೆಸಿರುವಂತಹ ತನಿಖೆಯಲ್ಲಿ ಈ ಮಾಹಿತಿ ಇದೀಗ ಬಹಿರಂಗ ಆಗಿದೆ. ಪಹಲ್ಗಾಮ್ನ ಬೈರಸೇನಲ್ಲಿ ಇಪ್ಪತ್ತ ಎಂಟು ಜನ ಪಾಪ ತಮ್ಮದಲ್ಲದ ತಪ್ಪಿಗೆ ಸಾವನ್ನಪ್ಪಿದ್ರು, ಜೀವ ಕಳ್ಕೊಂಡ್ರು. ಇದಾಗ್ತಾ ಇದ್ದಂತೆ ದೇಶ ಯುದ್ಧಕ್ಕೆ ಸಣ್ಣ ಒಂದು ಸಜ್ಜಾಗ್ತಾ ಇದೆ. ರಾಜತಾಂತ್ರಿಕ ಯುದ್ಧ ಆಲ್ರೆಡಿ ಆರಂಭ ಆಗಿದೆ. ಇನ್ನೇನಿದ್ರು ಹುಡುಕಿ ಹೊಡೆಯುವಂತಹ ಕೆಲಸ ಅದು ಕೂಡ ಪ್ಲಾನ್ಗಳಾಗ್ತಾ ಇದೆ. ಇದರ ಬೆನ್ನಲ್ಲೇ ದೇಶದಲ್ಲೇ ಅಡಕೂತಿದ್ದಾರೆ. ಎಲ್ಲಿ ಈ ಹತ್ಯೆ ಮಾಡಿದ್ರು, ನರಮೇಧವನ್ನ ನಡೆಸಿದ್ರು ಅಲ್ಲೇ ಸುತ್ತಮುತ್ತದಲ್ಲಿದ್ದಾರೆ. ಬಟ್ ಎಲ್ಲಿ ಅಂತ ಕಂಡುಹಿಡಿಯೋದು ಸವಾಲಾಗ್ತಾ ಇದೆ. ಕಾರಣ ಅವ್ರು ಬಳಸ್ತಾ ಇರುವಂತಹ ಟೆಕ್ನಾಲಜಿ. ಭಾರತ ಮತ್ತು ಪಾಕ್ ಗಡಿಯಲ್ಲಿ ಕಳೆದ ಎಂಟು ದಿನಗಳಿಂದಲೂ ಕೂಡ ಯುದ್ಧದ ಭೀತಿ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಭಾರತ ದಾಳಿ ಮಾಡುವ ಭಯದಲ್ಲಿ ಪಾಕ್ ಗಡಗಡ ಅಂತ ನಡುಗ್ತಾ ಇದೆ. pakistan ದ ಯುದ್ಧ ವಿಮಾನಗಳನ್ನ ತಡೆಯೋಕೆ ಈಗ ಮಾಸ್ಟರ್ ಪ್ಲಾನ್ ಏನದು ನೋಡ್ತಾ ಹೋಗೋಣ. ಭಾರತ ದಾಳಿ ಮಾಡುವಂತಹ ಭಯದಲ್ಲಿ ಸದ್ಯ pakistan ಇದೆ. ಆಮೇಲೆ pakistan ದ ಯುದ್ಧ ವಿಮಾನಗಳನ್ನ ತಡೆಯೋಕೆ ಭಾರತ ಒಂದು ಮಾಸ್ಟರ್ ಪ್ಲಾನ್ ಮಾಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಪಶ್ಚಿಮದ ಗಡಿಯಲ್ಲಿ ಅತ್ಯಾಧುನಿಕ ಜಾಮರ್ ಸಿಸ್ಟಮ್ ಅಳವಡಿಕೆಗೆ ಮುಂದಾಗ್ತಾ ಇದ್ದಾರೆ. ಅತ್ಯಾಧುನಿಕ ಜಾಮರ್ ಸಿಸ್ಟಮ್ ಅನ್ನ ಈಗ ಆಲ್ರೆಡಿ ಭಾರತೀಯ ಸೇನೆ ಅಳವಡಿಸಿದೆ. ಈ ಜಾಮರ್ ಮುಖಾಂತರ ಪಾಕ್ ಯುದ್ಧ ವಿಮಾನಗಳ ಮೇಲೆ ನಿಗಾ ಇಡ್ತಾರೆ. ಪಾಕ್ ಯುದ್ಧ ವಿಮಾನಗಳ ಚಲನವಲನಗಳ ಮೇಲೆ ಸಂಪೂರ್ಣ ನಿಗಾ ಇಡ್ಲಾಗುತ್ತೆ. ಈ ಪಹಲ್ಗಾಮ್ ಯುದ್ಧದ ಬಳಿಕ ಇಂತಹ ವ್ಯವಸ್ಥೆಗೆ ಸೇನೆ ಇದೀಗ ಸಜ್ಜಾಗಿದೆ. ಈಗಾಗಲೇ pakistan ಕ್ಕೆ ಏರ್ ಸ್ಪೇಸ್ ಅನ್ನ ನಿರ್ಬಂಧ ಮಾಡಿದೆ ಭಾರತ. pakistan ಈ ನಿಯಮವನ್ನ ಉಲ್ಲಂಘಿಸುವ ಸಾಧ್ಯತೆ ಇರೋ ಕಾರಣ ಈ ಜಾಮರ್ ಅಳವಡಿಕೆಗೆ ಮುಂದಾಗ್ತಾ ಇದ್ದಾರೆ. ಪಶ್ಚಿಮ ಗಡಿಯನ್ನ ಜಾಮರ್ ಮೂಲಕ ಈಗ ಭಾರತ ದಿಗ್ಬಂಧಿಸಿದೆ. ಎಲ್ಲೂ ಕೂಡ ಮೂವ್ಮೆಂಟ್ ಇರಬಾರ್ದು, ಆ ರೀತಿಯ ಪ್ಲಾನ್ ಅನ್ನ ಮಾಡಿದೆ. ಜಾಮರ್ಗಳು ಗಮನಿಸ್ತೀವಿ ನಾವು, ನೆಟ್ವರ್ಕ್ ಸಿಗಲ್ಲ ಜಾಮರ್ಗಳು ಅಳವಡಿಸಿದಾಗ. ಹಾಗಿದ್ದಾಗ ಅದರಲ್ಲೂ ಕೂಡ ಹಲವಾರು ಟೈಪ್ಸ್ ಇರುತ್ತೆ. ಇವರು ಯುದ್ಧಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಹಾಗಿದ್ದಾಗ ಅವ್ರದ್ದು ಯಾವುದೇ ರೀತಿಯ ಒಂದು ಹಾರಾಟಗಳು, ಡ್ರೋನ್ ಆಗಿರ್ಬೋದು ಅಥವಾ ಯುದ್ಧ ವಿಮಾನಗಳು ಹಾರಾಟ ಮಾಡಿದ್ರೆ ಅವರಿಗೆ ಒಂದು ಮಾತನಾಡಲಿಕ್ಕೆ ಅಥವಾ ಕಮ್ಯುನಿಕೇಶನ್ಗೆ ಅವಕಾಶನೇ ಸಿಗಲ್ಲ ಜಾಮರ್ ಹಾಕೋದ್ರ ಮುಖಾಂತರ. ಸೊ ಇದೀಗ ಈ ಟೆಕ್ನಾಲಜಿಯ ಯುದ್ಧವನ್ನ ಕೂಡ pakistan ದ ಮೇಲೆ ಭಾರತ ಮಾಡೋಕ್ ಪ್ಲಾನ್ ಮಾಡ್ತಿರೋದನ್ನ ಗಮನಿಸಬಹುದು. ಬಾರ್ಡರ್ಸ್ ನಲ್ಲಿ ಟಿಪಿಕಲಿ ಟಾರ್ಗೆಟ್ ಮಾಡ್ಬೇಕಲ್ಲ ಇದೀಗ. ಹೇಗ ಅಂದ್ರೆ ಅವ್ರು ಈಗ ಕದನ ವಿರಾಮವನ್ನ ಅವರು ಉಲ್ಲಂಘನೆ ಮಾಡ್ತಾ ಇರುವಂತದ್ದು ಇದೇ ಮೊದಲನೇ ಬಾರಿ ಅಲ್ಲ. ಆಲ್ಸೋ ಈಗಿರುವಂತಹ ಪರಿಸ್ಥಿತಿನ ಅವ್ರು ಯಾವಾಗ ಬೇಕಾದ್ರೂ ಉಲ್ಲಂಘಿಸ್ಬೋದು. ಹೇಗಿದ್ದಾಗ ನಾವು ಕೂಡ ಎಲ್ಲಾ ರೀತಿಯಲ್ಲೂ ಸಜ್ಜಾಗ್ಬೇಕಲ್ಲ. india ಈಗಿರುವಂತಹ ಟೆಕ್ನಾಲಜಿನ ಬಳಸ್ಕೊಂಡು ತನ್ನದೇ ಆದಂತಹ ರೀತಿಯಲ್ಲಿ ಯುದ್ಧಕ್ಕೆ ಸಜ್ಜಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಮೊದಲನೇ ಭಾಗ ಈ ಜಾಮರ್ನ ಅಳವಡಿಕೆ ಮಾಡೋದು.
ಭಾರತ ಮತ್ತು ಪಾಕ್ ಗಡಿಯಲ್ಲಿ ಯಾವಾಗ ಪಹಲ್ಗಾಮ್ನಲ್ಲಿ ನರಮೇಧ ಆಯ್ತು ಆವತ್ತಿನಿಂದಲೂ ಕೂಡ ಯುದ್ಧದ ವಾತಾವರಣ ಇದೆ. ಭಾರತ ಯಾವಾಗ ನುಗ್ಗ್ ಹೊಡೆಯುತ್ತೆ ಅನ್ನುವಂತಹ ಆತಂಕದಲ್ಲಿ ಪಾಕ್ ದಿನ ಕಳೀತಾ ಇದೆ. ದಿನ ಬೆಳಗಾದ್ರೆ ಸಾಕು ಎಲ್ಲಿ ಏನಾಗುತ್ತಪ್ಪ ಅನ್ನೋ ಆತಂಕದಲ್ಲಿದೆ. ಹಾಗಿರುವಾಗ ಯುದ್ಧ ಮಾಡಕ್ ಹೊರಟಿರುವ ಭಾರತವೂ ಕೂಡ ಸುಮ್ಮನೆ ಒಂದು ನೆಗ್ಲೆಕ್ಟ್ ಮಾಡಕ್ಕಾಗಲ್ಲ. ಅಯ್ಯೋ ಅವ್ರ ಕೈಲಿ ಏನಾಗುತ್ತೆ ಬಿಡು ಮಾಡಕ್ಕೆ ಅಂತ ಹೇಳಕ್ಕಾಗಲ್ಲ. ಇವ್ರದ್ದೇ ಆದಂತಹ ತಯಾರಿಯನ್ನ ಮಾಡ್ಬೇಕಲ್ಲ. ಆ ಬೆನ್ನಲ್ಲೇ ಇದೀಗ ಜಾಮರ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ, ಬಳಕೆ ಮಾಡ್ತಾ ಇದ್ದಾರೆ ಬಾರ್ಡರ್ಗಳಲ್ಲಿ. ಎಲೆಕ್ಟ್ರಾನಿಕ್ ಡಿವೈಸ್ನ ಕಂಪ್ಲೀಟ್ ಆಗಿ ಜಾಮರ್ಗಳು ಕಂಟ್ರೋಲ್ ತಗೊಳುತ್ತಲ್ಲ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಜಾಮರ್ ಹಾಕಿದ್ರೆ ನಮಗೆ ನೆಟ್ವರ್ಕೇ ಸಿಗಲ್ಲ ಫೋನ್ಗಳಿಗೆ ಅಲ್ವಾ, ಡೇಟಾನೇ ವರ್ಕ್ ಆಗಲ್ಲ. ಹಂಗೆ ಅದ್ರಲ್ಲೂ ಕೂಡ ಹಲವಾರು ಟೈಪ್ಸ್ ಇರುತ್ತೆ. ಈ ಗಡಿ ಭಾಗದಲ್ಲಿ ಹಾಕುವಂತಹ ಜಾಮರ್, ಇವ್ರು ಏನ್ ಫ್ಲೈಟ್ ಅಲ್ಲಿ ಬರ್ತಿರ್ತಾರೆ ಅವ್ರಿಗೆ ಕಮ್ಯುನಿಕೇಶನ್ ಸಿಗ್ಬೇಕಲ್ಲ ಹೆಂಗೆ ಏನು ಅಂತ, ಅದೆಲ್ಲವಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಮುಂದುವರೆದಂತೆ ನೋಡೋದಾದ್ರೆ ಒಂದ್ ಕಡೆ pakistan ದ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ, ಮತ್ತೊಂದ್ ಕಡೆ ಬಾಂಗ್ಲಾದೇಶದ ಗಡಿಯಲ್ಲಿ ಉಗ್ರರ ಹೆಜ್ಜೆ ಗುರುತು ಪತ್ತೆ ಆಗ್ತಾ ಇದೆ. ಬಾಂಗ್ಲಾದೇಶದ ಗಡಿಯಲ್ಲಿ ಭದ್ರತೆಯನ್ನ ಹೆಚ್ಚು ಮಾಡ್ತಾ